ನ್ಯಾಯಮೂರ್ತಿ ವರ್ಮಾ ಅವ್ರ ಮನೆಯಲ್ಲಿ ನಿಜವಾಗಿಯೂ ನಗದು ಪತ್ತೆಯಾಗಿದ್ರೆ ಪುರಾವೆಯಾಗಿ ಸುಟ್ಟ ನೋಟುಗಳನ್ನ ತೋರಿಸಬೇಕಾಗಿತ್ತಲ್ವಾ? ನೋಟಿನ ಸಂಖ್ಯೆಗಳು ಅಥವಾ ನೋಟು ಸುಟ್ಟಿರುವಂತಹ ವಿಧಿವಿಜ್ಞಾನ ವಿವರಗಳನ್ನ ದೆಹಲಿ ಪೊಲೀಸರು ಅಥವಾ ಎಸ್ I T ಯಾಕೆ ಬಹಿರಂಗಪಡಿಸಿಲ್ಲ? ಪ್ರಮುಖ ಸಂಗತಿಗಳನ್ನ ಮರೆ ಮಾಡೋ ಮೂಲಕ ಇಲ್ಲಿ ಯಾರನ್ನ ರಕ್ಷಣೆ ಮಾಡಲಾಗ್ತಾ ಇದೆ? ಸೂಕ್ತ ಪ್ರಕ್ರಿಯೆ ಅನುಸರಿಸದೆ ಹಾಲಿ ನ್ಯಾಯಾಧೀಶರ ಪ್ರತಿಷ್ಠೆಗೆ ಹಾನಿ ಮಾಡೋದಿಕ್ಕೆ ಈ ಒಂದು ವಿವಾದವನ್ನ ಬಳಸಲಾಗ್ತಾ ಇದೆಯಾ? ಇದು ನ್ಯಾಯಾಂಗದ ಮೇಲೆ ಒತ್ತಡ ಹೇರುವ ಮತ್ತೆ ನ್ಯಾಯಾಧೀಶರ ನೇಮಕವನ್ನ ನಿಯಂತ್ರಿಸುವಂತಹ ದೊಡ್ಡ ಪ್ರಯತ್ನದ ಭಾಗ ಆಗಿರಬಹುದಾ? ನ್ಯಾಯಾಂಗಕ್ಕಾಗುವಂತಹ ಈ ದೊಡ್ಡ ಧಕ್ಕೆಯಿಂದ ಲಾಭ ಪಡೆಯೋರು ಯಾರಿಲ್ಲಿ? ರಾಜಕೀಯ ಹಸ್ತಕ್ಷೇಪದಿಂದ ನ್ಯಾಯಾಂಗ ಸ್ವಾತಂತ್ರ್ಯ ಅಪಾಯದಲ್ಲಿದೆಯಾ? ದಿಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರ ಮನೆಯಲ್ಲಿ ನೋಟಿನ ಕಂತೆ ಸಿಕ್ಕಿದೆ ಅಂತ ಹೇಳಲಾದಂಥ ಪ್ರಕರಣ ಈಗ ಹೇಗೆ ಬೇರೆನೇ ತಿರುವನ್ನ ಪಡೆದುಕೊಂಡಿದೆ, ಅದರಲ್ಲಿ ಬಂದಿರುವಂತಹ ದೊಡ್ಡ ಟ್ವಿಸ್ಟ್ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ನಿವಾಸದಲ್ಲಿ ನಗದು ಪತ್ತೆಯಾದಂತಹ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಸಭೆ ಸದಸ್ಯ ಹಾಗೆ ಸುಪ್ರೀಂ ಕೋರ್ಟ್ ವಕೀಲರ ಸಂಘದ ಅಧ್ಯಕ್ಷ ಕಪಿಲ್ ಸಿಬಲ್ ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಇಷ್ಟು ದೊಡ್ಡ ಆರೋಪದಲ್ಲಿ ಸಾಕ್ಷಿ ಎಲ್ಲಿದೆ ಅಂತ ಸಿಬಲ್ ಅವರು ಕೇಳ್ತಾ ಇದ್ದಾರೆ. ನ್ಯಾಯಮೂರ್ತಿ ವರ್ಮಾ ಅವರ ನಿವಾಸದಲ್ಲಿ ಒಂದೇ ಒಂದು ನೋಟ್ ಕಂಡು ಬಂದಿಲ್ಲ ಅಂತ ಹೇಳಿರುವಂತಹ ಸಿಬಲ್ ಸುಟ್ಟ ನೋಟುಗಳನ್ನ ತನಿಖೆಗಾಗಿ ಹಾಜರುಪಡಿಸಬೇಕಾಗಿತ್ತಲ್ವಾ ಅಂತ ಕೇಳಿದ್ದಾರೆ. ಅಧಿಕಾರಿಗಳು ಯಾರನ್ನಾದ್ರೂ ಇಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರಾ? ಎಸ್ I T ಅಥವಾ ದೆಹಲಿ ಪೊಲೀಸರು ಕರೆನ್ಸಿ ನೋಟ್ ಸಂಖ್ಯೆಗಳಂತಹ ವಿವರಗಳನ್ನ ಯಾಕೆ ಹಂಚ್ಕೊಂಡಿಲ್ಲ ಅನ್ನುವಂಥ ಗಂಭೀರ ಪ್ರಶ್ನೆಯನ್ನ ಸಿಬಲ್ ಅವರು ಮುಂದಿಟ್ಟಿದ್ದಾರೆ.
कमेटी ने कहा कि पंद्रह करोड़ मिले। एक नोट की जरूरत थी, एक नोट बरामद हो जाता, उसका सीरियल नंबर पता चल जाता तो पता चल जाता कि किस बैंक से है वो नोट। तो दिल्ली पुलिस क्या कर रही थी, किसका बचाव कर रही थी, क्यों वहां से चली गई, एफ I R क्यों नहीं किया? सब जानते हैं कि एफ I R incident पे होता है, तो वाकई हो जाए तो एफ I R हो जाता है। और जो फायर सर्विसेज के लोग ने, उन्होंने भी अपना प्रोटोकॉल फॉलो नहीं किया।
ನ್ಯಾಯಮೂರ್ತಿ ವರ್ಮಾ ಅವರ ಪ್ರಕರಣದಲ್ಲಿ ಅವ್ರ ವಿರುದ್ಧ ವಾಗ್ದಂಡನೆ ನಿಲುವಳಿಯನ್ನು ಮಂಡಿಸೋದಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಇತ್ತೀಚೆಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಹೇಳಿಕೆಯನ್ನ ನೀಡಿದ್ರು. ಕಪಿಲ್ ಸಿಬಲ್ ಎತ್ತಿರುವಂತಹ ಪ್ರಶ್ನೆಗಳು ಈ ಹಿನ್ನೆಲೆಯಲ್ಲಿ ಬಹಳ ಪ್ರಮುಖ ಆಗ್ತಾ ಇವೆ. ನ್ಯಾಯಮೂರ್ತಿ ವರ್ಮಾ ಅವರ ಪ್ರಕರಣದಲ್ಲಿ ಸರ್ಕಾರದ ಉದ್ದೇಶ ಇಲ್ಲಿ ಸ್ಪಷ್ಟವಾಗಿದೆ ಅಂತ ಸಿಬಲ್ ಹೇಳಿದ್ದಾರೆ. ಅವ್ರ ವಿರುದ್ಧ ಇನ್ನೂ ದೋಷಾರೋಪಣೆಗೆ ಪ್ರಸ್ತಾವನೆ ಸಲ್ಲಿಸದೇ ಇರುವಾಗ ಆಂತರಿಕ ವಿಚಾರಣೆಯ ಗೌಪ್ಯ ವರದಿಯನ್ನ ಸಂಸತ್ತಿನಲ್ಲಿ ಇಡೋದ್ರ ಬಗ್ಗೆ ಸಚಿವ ರಿಜಿಜು ಮಾತಾಡ್ತಾರೆ. ಮತ್ತೆ ಅದರ ಆಧಾರದ ಮೇಲೆ ನ್ಯಾಯಮೂರ್ತಿ ವರ್ಮಾ ಅವರನ್ನ ಪದಚ್ಯುತಗೊಳಿಸೋದಕ್ಕೆ ಪ್ರಯತ್ನಿಸೋದಾಗಿ ಹೇಳ್ತಾರೆ. ಇನ್ನು ಅದೇ ವೇಳೆ ನ್ಯಾಯಮೂರ್ತಿ ಶೇಖರ್ ಯಾದವ್ ಅವರ ವಿಷಯದಲ್ಲಿ ಬಾಕಿ ಇರುವಂತಹ ವಾಗ್ದಂಡನೆಗೆ ಪ್ರಸ್ತಾವಕ್ಕೆ ಆರು ತಿಂಗಳಿಂದಾನೂ ಸಹಿ ಹಾಕಿಲ್ಲ. ಅವರು ಬಹಿರಂಗವಾಗಿಯೇ ಕೋಮುವಾದಿ ಹೇಳಿಕೆಯನ್ನ ನೀಡಿದ್ರು. ರಿಜಿಜು ಅದ್ರ ಬಗ್ಗೆ ಏನನ್ನೂ ಹೇಳೋದಿಲ್ಲ. ಆರೋಪ ನಿಜವಾಗಿರುವಲ್ಲಿ ಅಂಥ ನ್ಯಾಯಾಧೀಶರನ್ನ ರಕ್ಷಣೆ ಮಾಡಲಾಗ್ತಾ ಇದೆ. ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲದೆ ಇರುವಾಗ ಆ ಆರೋಪದ ಮೇಲೆ ವರ್ಮಾ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಬಯಸ್ತಾರೆ ಅಂತ ಸಿಬಲ್ ತಕರಾರೆತ್ತಿದ್ದಾರೆ.
And it is shocking that you are targeting a judge against whom there is no evidence, and you are protecting a judge against whom there is no evidence required, because his statement is in the public domain, and there's an impeachment motion pending before the chairman, and he has been sitting on it for six months for verification of signatures. But Mister Rijiju wants to bring a motion in the, in the, in Parliament on the first day to put this in-house inquiry report in the public domain. For what? For what? Why are you protecting Shekhar Yadav? Why is the opposition not realizing what the game plan is? Is to take away the power to appoint judges and give it to the N J A C and take it away from the collegium. That is the, that is the whole purpose of this exercise.
ಇಲ್ಲಿ ಕಪಿಲ್ ಸಿಬಲ್ ಉಲ್ಲೇಖ ಮಾಡಿರುವಂತಹ ನ್ಯಾಯಮೂರ್ತಿ ಶೇಖರ್ ಯಾದವ್ ಅಲಹಾಬಾದ್ ಹೈಕೋರ್ಟ್ನ ಜಡ್ಜ್ ಅವರು. ಹೈಕೋರ್ಟ್ನ ಸಭಾಂಗಣದಲ್ಲೇ ವಿಹಿಂಪ ಆಯೋಜನೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ತೀರಾ ಪ್ರಚೋದನಕಾರಿ ಹಾಗೆ ಕೋಮುವಾದಿ ಹೇಳಿಕೆಯನ್ನ ನೀಡಿದ್ರು. ಈ ನ್ಯಾಯಮೂರ್ತಿ ಶೇಖರ್ ಯಾದವ್ ಆಮೇಲೆ ಅದನ್ನು ಸಮರ್ಥಿಸಿಕೊಂಡಿದ್ರು ಕೂಡ. ನ್ಯಾಯಾಧೀಶರ ನೇಮಕಾತಿ ಹೇಗಾದ್ರೂ ತನ್ನ ಕೈಗೆ ಬರಬೇಕು ಅನ್ನೋದು ಸರ್ಕಾರದ ಏಕೈಕ ಉದ್ದೇಶ ಆಗಿದೆ. ಸರ್ಕಾರ ಕೊಲಿಜಿಯಂ ವ್ಯವಸ್ಥೆಯನ್ನ ರದ್ದುಗೊಳಿಸಿ ನ್ಯಾಯಾಧೀಶರ ನೇಮಕಾತಿಯನ್ನ ತನ್ನ ಕೈಗೆ ತೆಗೆದುಕೊಳ್ಳೋದಕ್ಕೆ ಬಯಸ್ತಾ ಇದೆ ಅಂತ ಸಿಬಲ್ ಆಕ್ಷೇಪಿಸಿದ್ದಾರೆ. ನೀವು ವಿಚಾರಣೆಯನ್ನ ಯಾಕೆ ನಡೆಸ್ತಾ ಇದ್ದೀರಿ? ಹಣವನ್ನ ಅಲ್ಲಿ ಯಾರು ಇಟ್ಟಿದ್ದಾರೆ ಅಂತ ಕಂಡಿಡ್ದಿಲ್ಲ, ಅದ್ರ ಬಗ್ಗೆ ವಿಚಾರಿಸ್ಲಿಲ್ಲ ಅಥವಾ ಅಗ್ನಿಶಾಮಕ ಠಾಣೆಯನ್ನು ಕೂಡ ಕೇಳಲಿಲ್ಲ. ಆ ಔಟ್ ಹೌಸ್ನಲ್ಲಿ ಫ್ಯಾನ್ ಮತ್ತೆ ಟ್ಯೂಬ್ಲೈಟ್ ಇತ್ತು. ಅದರ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಇಷ್ಟು ದೊಡ್ಡ ಸ್ಫೋಟ ಸಂಭವಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ತರ್ಕವನ್ನ ಸಿಬಲ್ ಮುಂದಿಟ್ಟಿದ್ದಾರೆ. ಮುಖ್ಯವಾಹಿನಿಯ ಮಾಧ್ಯಮಗಳು ಅಲ್ಲಿ ನಾಲ್ಕು ಚೀಲಗಳಿವೆ ಅಂತ ಹೇಳ್ತವೆ. ನಾಲ್ಕು ಚೀಲಗಳಿದ್ವು ಅಂತ ಅವ್ರಿಗೆ ಯಾರು ಹೇಳಿದ್ರು? ಹದಿನೈದು ಕೋಟಿ ರೂಪಾಯಿ ಪತ್ತೆ ಆಗಿದೆ ಅಂತ ಸಮಿತಿ ಹೇಳ್ತು. ಒಂದೇ ಒಂದು ನೋಟ್ ಬೇಕಿತ್ತು. ಒಂದು ನೋಟ್ ಸಿಕ್ಕಿದ್ರೆ ಅದರ ಸರಣಿ ಸಂಖ್ಯೆ ತಿಳಿದಿದ್ರೆ ಆ ನೋಟು ಯಾವ ಬ್ಯಾಂಕ್ನಿಂದ ಬಂದಿದೆ ಅಂತ ತಿಳಿತಾ ಇತ್ತು. ಹಾಗಾದ್ರೆ ದೆಹಲಿ ಪೊಲೀಸರು ಏನ್ ಮಾಡ್ತಾ ಇದ್ರು? ಅವರು ಯಾರನ್ನ ರಕ್ಷಣೆ ಮಾಡ್ತಾ ಇದ್ರು? ಅವರಲ್ಲಿಂದ ಯಾಕೆ ಹೊರಟು ಹೋದ್ರು? ಅವರು ಎಫ್ I R ಅನ್ನ ಯಾಕೆ ದಾಖಲಿಸ್ಲಿಲ್ಲ ಅಂತ ಸಾಲು ಸಾಲು ಪ್ರಶ್ನೆಗಳನ್ನ ಸಿಬಲ್ ಅವರು ಎತ್ತಿದ್ದಾರೆ. ಮಾರ್ಚ್ ಹದಿನಾಲ್ಕರಂದು ರಾತ್ರಿ ಆ ಒಂದು ಸ್ಫೋಟ ಆದಾಗ ವರ್ಮಾ ಅವ್ರ ಮಗಳು ಮತ್ತೆ ಮನೆ ನಿರ್ವಹಣೆಗಿದ್ದಂಥ ವ್ಯಕ್ತಿ ಅಲ್ಲಿಗೆ ಹೋಗಿ ಬಾಗ್ಲನ್ನ ತೆರೀತಾರೆ ಮತ್ತೆ ಅಲ್ಲಿ ಬೆಂಕಿ ಹೊತ್ಕೊಂಡಿತ್ತು. ಆ ಸಮಯದಲ್ಲಿ ಸಿ ಆರ್ ಪಿ ಎಫ್ ನವರಾಗ್ಲಿ ಅಥವಾ ಮನೆಯ ಸಿಬ್ಬಂದಿ ಆಗ್ಲಿ ಏನೂ ಮಾಡ್ಲಿಲ್ಲ. ಅವರೇ ಅಗ್ನಿಶಾಮಕ ಠಾಣೆಗೆ ಫೋನ್ ಮಾಡ್ತಾರೆ. ಅಗ್ನಿಶಾಮಕ ದಳದವ್ರು ಬಂದಾಗ ಬೆಂಕಿ ಇರೋದ್ರಿಂದ ದೂರದಲ್ಲಿರುವಂತೆ ಹೇಳಿದ್ರಿಂದ ವರ್ಮಾ ಅವ್ರ ಮಗಳು ಇಪ್ಪತ್ತರಿಂದ ಮೂವತ್ತು ಮೀಟರ್ ದೂರದಲ್ಲಿದ್ರು. ಒಳಗೆ ಏನಿದೆ ಏನಿಲ್ಲ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿ ಅಲ್ಲಿಂದ ಹೊರಟು ಹೋದ್ರು. ಅಷ್ಟರಲ್ಲಿ ದೆಹಲಿ ಪೊಲೀಸರು ಬಂದು ನೋಡಿ ಹೊರಟು ಹೋದ್ರು. ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಆಗ್ಲಿ ಅಥವಾ ದೆಹಲಿ ಪೊಲೀಸರಾಗ್ಲಿ ಅಥವಾ ಸಿ ಆರ್ ಪಿ ಎಫ್ನವರಾಗ್ಲಿ ಅಲ್ಲಿ ನಗದು ಕಂಡು ಬಂದಿದೆ ಅಂತ ಕುಟುಂಬದವ್ರಿಗೆ ಹೇಳಲಿಲ್ಲ. ನಾವು ಕುಟುಂಬಕ್ಕೆ ಹೇಳಿದ್ದೀವಿ ಅಂತ ಯಾರು ಕೂಡ ಹೇಳಲಿಲ್ಲ. ಅವ್ರ ಮಗಳು ಮಧ್ಯಪ್ರದೇಶದಲ್ಲಿದ್ದ ಮತ್ತೆ ಫೋನ್ ಸೌಲಭ್ಯವಿಲ್ಲದ ಸ್ಥಳದಲ್ಲಿದ್ದಂತಹ ತನ್ನ ತಂದೆಗೆ ಕರೆ ಮಾಡ್ತಿದ್ರು. ಮಧ್ಯರಾತ್ರಿ ಒಂದು ಗಂಟೆಗೆ ತಂದೆಯೊಂದಿಗೆ ಮಾತನಾಡೋದಕ್ಕೆ ಸಾಧ್ಯ ಆಯ್ತು. ಬೆಂಕಿ ಅನಾಹುತದ ಬಗ್ಗೆ ತಿಳಿಸಿದ್ರು ಅಂತ ಸಿಬಲ್ ಅವತ್ತಿನ ಸನ್ನಿವೇಶವನ್ನ ವಿವರಿಸಿದ್ದಾರೆ.
एक धमाका सा हुआ वर्मा साहब की बेटी और जो हाउस के मैनेज करते थे वहाँ जब पहुँचे तो दरवाज़ा खोला तो आग भड़क पड़ी, और जब आग भड़क पड़ी तो निश्चित रूप से वो वापस आ गए। उस समय ना तो सी आर पी एफ ने कुछ किया, ना कोई हाउस स्टाफ ने कुछ किया। इन्होंने खुद फायर स्टेशन को टेलीफोन किया। ये बातें अभी जनता तक नहीं पहुंची। खुद टेलीफोन किया और फायर सर्विसेज के लोग पहुंच गए, और पहुंचने के बाद उन्होंने कहा था साहब आप तो दूरी में रहिए क्योंकि आग भड़क रही है। तो उनकी जो बेटी थी वो दूरी पे थी, बीस तीस मीटर दूरी पे, तो उनको नहीं मालूम था कि अंदर है क्या नहीं है। और ये वाक़या लगभग साढ़े ग्यारह बजे चौदह मार्च को हुआ, रात को। फिर आप जानते हो कि फायर स्टेशन के जो सर्विस वाले लोग थे उन्होंने आग बुझाई और वहाँ से वो चले गए। इस बीच में दिल्ली पुलिस आ गई, और जब दिल्ली पुलिस आ गई और उन्होंने कुछ नहीं किया, कोई एफ I R नहीं लॉन्च हुई, कोई कार्रवाई नहीं शुरू हुई, कोई नोट नहीं बरामद हुए। कितने थे, किसके थे, असली थे, नकली थे, किसी को कुछ पता नहीं। और दिल्ली पुलिस वहाँ से चली गई। और इस बीच ना फायर स्टेशन वालों ने, ना दिल्ली पुलिस वालों ने, ना सी आर पी एफ वालों ने फैमिली को बताया कि यहाँ कैश मिला है। फैमिली को मालूम ही नहीं था कि यहाँ कैश मिला, किसी ने बताया नहीं। और ये जो इंक्वायरी रिपोर्ट है जिसकी ये बात करते हैं, उसमें ये नहीं साबित हुआ कि किसी ने बताया, किसी ने कहा भी नहीं कि हमने फैमिली को बताया। तो फैमिली तो बताया नहीं। वो बेचारी लड़की फ़ोन कर रही है अपने पिता को जो मध्य प्रदेश में थे और ऐसी जगह पे थे जहाँ फ़ोन की फैसिलिटी भी नहीं थी। बड़ी मुश्किल के साथ रात को एक बजे बातचीत हुई और उन्होंने बताया कि ऐसा ऐसा हुआ है। और फिर उन्होंने अपने जो वहाँ था, जो उनका रहता है घर में, उनसे भी बात की और दो सौ तीस सेकंड के बात हुई।
ವರ್ಮಾ ಅವರೊಂದಿಗೆ ಮಗಳು ಇನ್ನೂರ ಮೂವತ್ತು ಸೆಕೆಂಡ್ಗಳಷ್ಟು ಮಾತನಾಡಿದ್ರು ಅಂತ ಈಗ ಮುಖ್ಯವಾಹಿನಿಯ ಮಾಧ್ಯಮ ಹೇಳ್ತಾ ಇದೆ. ಇನ್ನೂರ ಮೂವತ್ತು ಸೆಕೆಂಡ್ಗಳು ಅಂತ ಅಂದ್ರೆ ಎಷ್ಟು? ನಾಲ್ಕು ನಿಮಿಷಗಳಿಗಿಂತ ಕಡಿಮೆ. ಮುಖ್ಯವಾಹಿನಿಯ ಮಾಧ್ಯಮಗಳು ಹದಿನೈದು ಕೋಟಿ ಕಂಡು ಬಂದಿದೆ ಅಂತ ಹೇಳ್ತವೆ. ನಾಲ್ಕು ಗೋಣಿ ಚೀಲಗಳಲ್ಲಿ ಹಣ ಇತ್ತು ಅಂತ ಮಾಧ್ಯಮಗಳು ಹೇಳ್ತವೆ. ಹದಿನೈದು ಕೋಟಿ ಕಂಡು ಬಂದಿದೆ ಅಂತ ಅವ್ರಿಗೆ ಹೇಗೆ ಗೊತ್ತು?
ಆಂತರಿಕ ವಿಚಾರಣಾ ಸಮಿತಿ ಅದನ್ನ ಹೇಳಿದೆಯಾ? ಅವುಗಳನ್ನ ಯಾರು ಎಣಿಸಿದ್ರು ಅಂತ ಸಿಬಲ್ ಪ್ರಶ್ನೆ ಮಾಡಿದ್ದಾರೆ.
अब ये मेन स्ट्रीम मीडिया कह रही है कि देखो दो सौ तीन से, तीस सेकंड में बात हुई। दो सौ तीन सेकंड कितना होता है? चार मिनट से कम। तो दो सौ तीस सेकंड तो अब यही बताएगा ना भाई ऐसा ऐसा हुआ, फायर स्टेशन आया, ये हुआ वो हुआ, और तो कुछ नहीं होगा ना। मेन स्ट्रीम मीडिया कहता है कि पंद्रह करोड़ मिले, इनको कैसे मालूम कि पंद्रह करोड़ मिले? किसने गिने? मेन स्ट्रीम मीडिया कहता है कि यहाँ चार चार सैक्स, चार बोरे थे। किसने कहा है चार बोरे? कमेटी ने कहा है। कमेटी ने कहा है कि पंद्रह करोड़ मिले।
ಅದು ನಿಜವಾಗಿಯೂ ಸಂಭವಿಸಿದಲ್ಲಿ ಎಫ್ಐಆರ್ ದಾಖಲಿಸಲಾಗುತ್ತೆ. ಅಗ್ನಿಶಾಮಕ ದಳದವರು ಕೂಡ ಶಿಷ್ಟಾಚಾರ ಪಾಲಿಸಲಿಲ್ಲ, ಆದ್ರಿಂದ ಅಲ್ಲಿ ಹಣ ವಶಪಡಿಸಿಕೊಂಡಿಲ್ಲ ಅಥವಾ ಸಮಿತಿ ಅದ್ರ ಬಗ್ಗೆ ಏನನ್ನು ಹೇಳಿಲ್ಲ, ಸಮಿತಿ ಯಾವುದೇ ತೀರ್ಮಾನವನ್ನ ಕೊಟ್ಟಿಲ್ಲ. ಹೀಗಿರುವಾಗ ಯಾವ ಆಧಾರದ ಮೇಲೆ ಅದು ನ್ಯಾಯಾಧೀಶರ ಹಣ ಅಂತ ಹೇಳ್ತೀರಿ ಅಂತ ಸಿಬಲ್ ಕೇಳಿದ್ದಾರೆ. ಸಮಿತಿ ಕೂಡ ಇದು ನ್ಯಾಯಾಧೀಶರ ಹಣ ಅಂತ ಹೇಳಿಲ್ಲ. ಈ ಹಣ ನ್ಯಾಯಾಧೀಶರ ಮನೆಯ ಔಟ್ ಹೌಸ್ ನಲ್ಲಿ ಕಂಡು ಬಂದಿದೆ ಅಂತ ಸಮಿತಿ ಹೇಳಿದೆ. ಗೋಡೆಯ ಇನ್ನೊಂದು ಬದಿಯಲ್ಲಿ ಈ ಔಟ್ ಹೌಸ್ ಇದೆ, ಮತ್ತೆ ಆ ಔಟ್ ಹೌಸ್ ನ ಕೀಲಿಗಳು ಹೆಚ್ಚಾಗಿ ಬೇರೆಯವ್ರ ಬಳಿ ಇರುತ್ತವೆ ಅಂತ ಸಮಿತಿ ಹೇಳುತ್ತೆ. ಅಂದ್ರೆ ಅವ್ರ ಮೇಲೆ ಮನೆಯವ್ರು ಯಾವುದೇ ನಿಯಂತ್ರಣ ಇರ್ಲಿಲ್ಲ, ಆ ಕೀಲಿಗಳಿಗೆ ಅವ್ರ ಒಪ್ಪಿಗೆ ಅಗತ್ಯ ಇರ್ಲಿಲ್ಲ, ಯಾರ್ ಬೇಕಾದ್ರೂ ಅದನ್ನ ತೆರಿಬಹುದಾಗಿತ್ತು. ಅಲ್ಲಿದ್ದಂಥ ಮದ್ಯದ ಬೀರು ಲಾಕ್ ಆಗಿತ್ತು, ಆದ್ರೆ ನಗದು ಬಹಿರಂಗವಾಗಿ ತೆರೆದಿತ್ತು ಅಂತ ಹೇಳಲಾಗಿದ್ದನ್ನ ಇಲ್ಲಿ ಗಮನಿಸಬೇಕು. ಇದೇನ್ ತಮಾಷೆನಾ ಅಂತ ಸಿಬಲ್ ಕೇಳಿದ್ದಾರೆ.
और जो फायर सर्विसेज के लोग ने, उन्होंने भी अपना प्रोटोकॉल फॉलो नहीं किया। तो ना तो पैसा वहां बरामद है, ना कितना है वो बरामद है, ना कमेटी ने इस बारे में कुछ कहा है। कोई कमेटी की कंक्लूजन नहीं है। तो किस आधार पे आप कहने जा रहे हो कि ये जज का पैसा? ये तो कमेटी भी नहीं कहती। कमेटी ने भी यही नहीं कहा कि जज का पैसा है। कमेटी ने यही कहा है कि जज के घर पे, आउट हाउस पे ये पैसा मिला। अब आउट हाउस की बात आपको बता दूं, आउट हाउस है कहां? जो मेन घर है वहां बाउंड्री वॉल के उस तरफ आउट हाउस है। और कमेटी ये भी कहती है कि उस आउट हाउस की चाबियां अक्सर लोगों के पास होती थी और इनकी कोई कंट्रोल नहीं था उन चाबियों के प्रति, इनकी सहमति नहीं लेनी पड़ती थी, कोई भी खोल सकता था। और इस बात को आप गौर कीजिए कि वहां एक लिकर की अलमीरा थी, उस पर ताला लगा हुआ था। तो लिकर के अलमीरा तो, तो ताला था, लेकिन खुलेआम खुला था, खुला Cash खुला था।
ಹೈಕೋರ್ಟ್ ನ್ಯಾಯಾಧೀಶರ ವಿರುದ್ಧ ಇಂಥ ಅಪಪ್ರಚಾರವನ್ನು ಹರಡ್ತಾ ಇದ್ದೀರಿ. ಮುಖ್ಯವಾಹಿನಿಯ ಮಾಧ್ಯಮಗಳು ಯಾವುದೇ ಸತ್ಯಾಂಶಗಳಿಲ್ಲದ ವಿಷಯವನ್ನ ಪ್ರಚಾರ ಮಾಡ್ತಾ ಇವೆ. ಯಾಕಂದ್ರೆ ಒಂದು ಅಜೆಂಡಾ ಇದ್ರೆ ಅದನ್ನ ಸಾಧಿಸೋದು ಉದ್ದೇಶ ಅಂತ ಸಿಬಲ್ ಟೀಕೆ ಮಾಡಿದ್ದಾರೆ. ಮಾರ್ಚ್ ಹದಿನೈದರಂದು ನ್ಯಾಯಾಧೀಶ ವರ್ಮಾ ಅವರು ಹಿಂತಿರುಗಿ ತನ್ನ ತಾಯಿಯ ಬಳಿಗೆ ಹೋದ್ರು. ಸಹಜವಾಗಿಯೇ ಎಲ್ಲರೂ ಆತಂಕಕ್ಕೊಳಗಾಗಿದ್ರು. ಅಲ್ಲಿ ಯಾವುದೇ ನಗದು ಪತ್ತೆ ಆಗಿದೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಮಗಳಿಗೂ ಕೂಡ ತಿಳಿದಿರ್ಲಿಲ್ಲ, ಅಥವಾ ಮನೆಯಲ್ಲಿ ಯಾವುದೇ ಕುಟುಂಬ ಸದಸ್ಯರಿಗೂ ಕೂಡ ಅದು ಗೊತ್ತಿರಲಿಲ್ಲ. ಮಾರ್ಚ್ ಹದಿನೇಳರಂದು ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ವರ್ಮಾ ಅವರಿಗೆ ಕರೆ ಮಾಡಿ ಟೇಪ್ ಅನ್ನ ತೋರಿಸಿದ್ರು. ನ್ಯಾಯಾಧೀಶರಿಗೆ ಅಚ್ಚರಿ ಆಯ್ತು. ಅದಾದ ನಂತರ ಮಾರ್ಚ್ ಇಪ್ಪತ್ತೊಂದರಂದು ಭಾರತದ ಮುಖ್ಯ ನ್ಯಾಯಮೂರ್ತಿ SanjivKhanna ಅವರು ಆ ಟೇಪ್ ಅನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿದ್ರು. ಆ ಸಮಯದಲ್ಲಿ ಯಾವುದೇ ವಿಚಾರಣೆ ಇರಲಿಲ್ಲ, ಆಂತರಿಕ ಕಾರ್ಯವಿಧಾನ ಕೂಡ ಇರಲಿಲ್ಲ. ಮತ್ತೆ ಆ ಟೇಪ್ ಅನ್ನ ಪ್ರದರ್ಶಿಸಿದ ನಂತರ ಅವರು ವರ್ಮಾ ಅವರನ್ನ ಅಲಹಾಬಾದ್ಗೆ ವರ್ಗಾಯಿಸಿದ್ರು. ಅಂದ್ರೆ ಅವರು ಈಗಾಗಲೇ ಯಾವುದೇ ವಿಚಾರಣೆ ಇಲ್ಲದೆ ನ್ಯಾಯಮೂರ್ತಿ ವರ್ಮಾ ಅವರು ಶಿಕ್ಷೆಗೊಳಗಾಗಿದ್ದಾರೆ ಅಂತ ಸಿಬಲ್ ವಿವರಿಸಿದ್ದಾರೆ. ಅಂತಹ ಟೇಪನ್ನ ಮುಖ್ಯ ನ್ಯಾಯಮೂರ್ತಿ ಬಿಡುಗಡೆ ಮಾಡಿದ್ರೆ ಸಾರ್ವಜನಿಕರು ಏನ್ ಯೋಚನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಸಿಬಲ್ ಎತ್ತಿದ್ದಾರೆ. ಮುಖ್ಯವಾಹಿನಿಯ ಚಾನೆಲ್ನ ವರದಿಗಾರ ಒಂಬತ್ತು ದಿನಗಳ ನಂತರ ರಸ್ತೆಯಲ್ಲಿ ನೋಟ್ ಸಿಕ್ಕಿದೆ ಅಂತ ಹೇಳಿದ್ರು. ಅದಾದ ನಂತರ ಮುಖ್ಯ ನ್ಯಾಯಮೂರ್ತಿ ನೇಮಿಸಿದಂತಹ ಆಂತರಿಕ ವಿಚಾರಣಾ ಸಮಿತಿಯ ನ್ಯಾಯಾಧೀಶರು ಪೊಲೀಸರನ್ನ, ಅಗ್ನಿಶಾಮಕ ದಳದವರನ್ನ ವಿಚಾರಣೆ ಮಾಡದೇನೆ ಇಪ್ಪತ್ತೇಳರಂದು ತಮ್ಮ ವರದಿಯನ್ನ ಬರೆಯೋದಿಕ್ಕೆ ಪ್ರಾರಂಭ ಮಾಡಿದ್ರು. ಘೋಷಿತ ಕಾರ್ಯವಿಧಾನದ ನಂತರ ಏಪ್ರಿಲ್ ಇಪ್ಪತ್ತೈದರಂದು ಆಂತರಿಕ ಕಾರ್ಯವಿಧಾನ ಪ್ರಾರಂಭ ಆಯಿತು. ಇಲ್ಲಿ ಆಶ್ಚರ್ಯಕರ ಸಂಗತಿ ಏನು ಅಂತ ಅಂದ್ರೆ, ದೆಹಲಿ ಪೊಲೀಸರು ಅಲ್ಲಿಂದ ಯಾಕೆ ಹೊರಟು ಹೋದ್ರು ಅಂತ ಆ ಒಂದು ಆಂತರಿಕ ವಿಚಾರಣೆಯಲ್ಲಿ ಕಂಡುಹಿಡಿಯೋದಿಕ್ ಆಗ್ಲಿಲ್ಲ. ದೆಹಲಿ ಪೊಲೀಸರು ಯಾಕೆ ಎಫ್ I R ಅನ್ನ ದಾಖಲಿಸ್ಲಿಲ್ಲ? ಯಾರಾದ್ರೂ ಕುಟುಂಬ ಸದಸ್ಯರಿಗೆ ಮಾಹಿತಿಯನ್ನ ನೀಡಿದ್ರ? ಅಲ್ಲಿ ನಗದಿದೆ ಅಂತ ಅವ್ರವ್ರಿಗೆ ಹೇಳಿದ್ರ? ಯಾವುದೇ ಕ್ರಮ ಇಲ್ಲ, ಯಾವುದೇ ವಿಚಾರಣೆ ಇಲ್ಲ. ಮತ್ತೆ ವಿಚಾರಣಾ ವರದಿ ಏನ್ ಹೇಳುತ್ತೆ ಅಂತ ನಿಮಗ್ ತಿಳಿದಿದೆಯಾ ಅಂತ ಸಿಬಲ್ ಪ್ರಶ್ನೆ ಮಾಡಿದ್ದಾರೆ.
Then on twenty-third, again, some, some media, <laughs> media channels find some burnt notes after nine days in a, in a road. I hope they have kept them because that's their responsibility. Maybe if they get the serial number, we'll get to know whose cash it is. And if, if Delhi police had seized one note with a serial number, we would have known. But doesn't matter, even if you didn't, at least you should have cordoned off the place. We would have known that how much cash is there, who's, we would try to find out. There is forensic ways of finding out.
ಅಲ್ಲಿ ನಗದು ಸಿಕ್ಕಿದೆಯೋ ಅಥವಾ ಇಲ್ವೋ ಅಂತ ಕಂಡುಹಿಡಿಯೋದು ಜವಾಬ್ದಾರಿಯಾಗಿತ್ತು. ಹಾಗಾದ್ರೆ ಅದು ಯಾರ ಜವಾಬ್ದಾರಿ? ಯಾರೋ ಕಂಡು ಹಿಡ್ಕೊಂಡ್ರು, ಯಾರೋ ತನಿಖೆ ನಡೆಸಿದ್ರು. ಏಪ್ರಿಲ್ ಇಪ್ಪತ್ತೇಳರಂದು ವರದಿ ಬರೆಯೋದಿಕ್ ಪ್ರಾರಂಭ ಮಾಡಿದ್ರು. ನೋಟಿಸ್ ಅನ್ನ ನ್ಯಾಯಾಧೀಶರಿಗೆ ಕಳಿಸಲಾಯ್ತು. ಅವರು ಮೂವತ್ತರಂದು ಉತ್ತರಿಸಿದ್ರು. ಅಂದ್ರೆ ಇಲ್ಲಿ ನನ್ನ ಊಹೆಯ ಪ್ರಕಾರ ಮುಖ್ಯ ನ್ಯಾಯಮೂರ್ತಿ SanjivKhanna ಅವರು ಮೇ ತಿಂಗಳಲ್ಲಿ ನಿವೃತ್ತರಾಗ್ಲಿರೋದ್ರಿಂದ ಅದಕ್ಕೂ ಮೊದಲು ಸಾಧ್ಯ ಆದಷ್ಟು ಬೇಗ ವರದಿಯನ್ನ ಸಲ್ಲಿಸಬೇಕು ಅಂತ ಅವ್ರು ಬಯಸಿದ್ರು. ನಾಲ್ಕನೇ ತಾರೀಕಿನಂದು ಅವರು ವರದಿಯನ್ನ ಸಲ್ಲಿಸಿದ್ರು ಅಂತ ಸಿಬಲ್ ವಿವರಿಸಿದ್ರು.
And on twenty-seventh, they start writing the report.
They sent the judge a notice. He files his reply on thirtieth, asks for a hearing, is not given a hearing, and the report doesn't mention his response. And says, the report also doesn't say it belongs to him. It says the fact that it was placed there must have been placed with your tacit consent. I mean, under what logic? I mean, even a deputy secretary in the government of India is allowed a procedure which is consistent with the law, namely articles of charge, inquiry, witnesses, cross-examination, then a finding. In other words, the position of a High Court judge is worse than that of a deputy secretary of the government of India. So you hold an inquiry behind his back without investigating anything, and you say that he has committed an offense. I mean, this is shocking. Obviously, they wanted to submit a report before Chief Justice Khanna retires.
ಒಂದೇ ಒಂದು ನೋಟ್ ಕೂಡ ಅಲ್ಲಿ ಕಂಡು ಬಂದಿಲ್ಲ. ಅದು ನಿಮ್ಮ ಹಣ ಅಂತ ನಾವು ಹೇಳೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಎಲ್ಲಾನು ವಿವಾದದಲ್ಲಿದೆ. ಎಷ್ಟು ಹಣ ಇತ್ತು, ನೋಟುಗಳು ನಿಜಾನೋ ಅಥವಾ ಅಲ್ವೋ, ಒಂದೇ ಒಂದು ನೋಟನ್ನ ಗಣನೆಗೆ ತೆಗೆದುಕೊಳ್ಳಲಾಗಿದೆಯಾ? ದೆಹಲಿ ಪೊಲೀಸರು ಆ ಒಂದು ಪ್ರದೇಶವನ್ನ ಯಾಕೆ ಸುತ್ತುವರೆದು ಪ್ರವೇಶವನ್ನ ನಿರ್ಬಂಧಿಸಲಿಲ್ಲ? ದೆಹಲಿ ಪೊಲೀಸರು ಪಂಚನಾಮೆಯನ್ನ ಯಾಕೆ ಮಾಡ್ಲಿಲ್ಲ? ಪೊಲೀಸರು ಯಾಕೆ ಜಾಗರೂಕರಾಗಿರ್ಲಿಲ್ಲ ಅಂತ ಸಿಬಲ್ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಘಟನೆಗೆ ಯಾವುದೇ ಎಫ್ I R ಇರಲಿಲ್ಲ. ಹಾಗಾದ್ರೆ ದೆಹಲಿ ಪೊಲೀಸರು ಯಾಕೆ ತಮ್ಮ ಕರ್ತವ್ಯವನ್ನ ಮಾಡ್ಲಿಲ್ಲ ಅಂತ ಸಿಬಲ್ ಪ್ರಶ್ನೆ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಹೊತ್ನಲ್ಲಿ ಹೇಗೆಲ್ಲ ಮಾಧ್ಯಮಗಳು ತಪ್ಪು ತಪ್ಪಾಗಿ ವರದಿ ಮಾಡಿದ್ವು ಅನ್ನೋದನ್ನ ಪ್ರಸ್ತಾಪಿಸುವಂತಹ ಸಿಬಲ್ ಅವರು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಮ್ಮ ಖ್ಯಾತಿಯನ್ನ ಕುಗ್ಗಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಅಂಥದೇ ಕೆಲಸ ನ್ಯಾಯಾಧೀಶ ವರ್ಮಾ ಅವ್ರ ವಿಷಯದಲ್ಲಿಯೂ ಕೂಡ ಮಾಧ್ಯಮಗಳಿಂದ ಆಗಿದೆ ಅಂತ ಹೇಳಿದ್ದಾರೆ. ಈಗ ಅವರು ಒಬ್ಬ ನ್ಯಾಯಾಧೀಶರನ್ನ ನಾಶ ಮಾಡೋದಕ್ಕೆ ಬಯಸ್ತಾರೆ. ನಾನು ವಾದಿಸಿರುವಂತಹ ಅತ್ಯುತ್ತಮ ನ್ಯಾಯಾಧೀಶರಲ್ಲಿ ಅವರು ಒಬ್ರು ಅಂತ ಬಹಳ ಜವಾಬ್ದಾರಿಯಿಂದ ಹೇಳಬಲ್ಲೆ. ಯಾವುದೇ ವಕೀಲರನ್ನ ನೀವು ಕೇಳಬಹುದು, ಹೈಕೋರ್ಟ್ನಲ್ಲಿರುವಂತಹ ಯಾವುದೇ ವಕೀಲರನ್ನ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿರುವಂತಹ ಯಾವುದೇ ವಕೀಲರನ್ನ ಕೇಳಬಹುದು. ಈ ನ್ಯಾಯಾಧೀಶರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಅಲಹಾಬಾದ್ನಲ್ಲಿರುವಂತಹ ಯಾವುದೇ ವಕೀಲರನ್ನ ನೀವು ಕೇಳಬಹುದು. ಈ ರೀತಿ ನ್ಯಾಯಾಧೀಶರನ್ನ ಗುರಿಯಾಗಿಸಿರೋದು ಆಘಾತಕಾರಿ ಅಂತ ಸಿಬಲ್ ಹೇಳಿದ್ದಾರೆ.
And Asim Munir is, uh, when there's a coup against him, Karachi <laughs> Port. What, what is, what is, what is going on in this country? I mean, for this kind of news, these people should be prosecuted. They do, do more damage to this country than help this country in our fight against terrorism. They do more damage. And they bring down our reputation in the international media. And now they want to destroy a judge. And I can say with the utmost of, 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 of responsibility that he is one of the finest judges that I have argued before.
You ask any lawyer, any lawyer in the High Court, any lawyer in the Supreme Court, we have, there is not a whiff of any wrongdoing of this judge. You ask any lawyer in Allahabad, don't rely upon us. You ask others.
Notice ನೀಡಿದಾಗ ನ್ಯಾಯಾಧೀಶರು ಮೂವತ್ತರಂದು ತಮ್ಮ ಉತ್ತರವನ್ನು ಸಲ್ಲಿಸ್ತಾರೆ, ವಿಚಾರಣೆ ಕೇಳ್ತಾರೆ, ಆದ್ರೆ ಅದನ್ನ ನಿರಾಕರಿಸಲಾಗತ್ತೆ. ಆಂತರಿಕ ವರದಿಯಲ್ಲಿ ಅವ್ರ ಪ್ರತಿಕ್ರಿಯೆಯನ್ನ ಉಲ್ಲೇಖಿಸೋದಿಲ್ಲ, ವರದಿಯಲ್ಲಿ ಹಣ ಅವ್ರಿಗೆ ಸೇರಿದೆ ಅಂತ ಹೇಳೋದಿಲ್ಲ ಅನ್ನೋದ್ರ ಬಗ್ಗೆ ಸಿಬಲ್ ಇಲ್ಲಿ ಗಮನ ಸೆಳೀತಾರೆ. ಸರ್ಕಾರದಲ್ಲಿ ಉಪ ಕಾರ್ಯದರ್ಶಿಗೂ ಕೂಡ ಆರೋಪಗಳು ಬಂದಾಗ ಭಾರತದ ಕಾನೂನುಗಳಿಗೆ ಅನುಗುಣವಾಗುವಂತಹ ಕಾರ್ಯವಿಧಾನವನ್ನು ಅನುಸರಿಸಲಾಗುತ್ತೆ. ಅಂದ್ರೆ ಆರೋಪ ವಿಚಾರಣೆಯ ವಿಧಿಗಳು ಅನ್ವಯವಾಗುತ್ತವೆ. ಬೇರೆ ರೀತಿಯಲ್ಲಿ ನಾವಿದನ್ನು ಹೇಳೋದಾದ್ರೆ ಈಗ ಹೈಕೋರ್ಟ್ ನ್ಯಾಯಾಧೀಶರ ಸ್ಥಾನ ಭಾರತ ಸರ್ಕಾರದ ಉಪ ಕಾರ್ಯದರ್ಶಿಗಿಂತಲೂ ಕೆಟ್ಟದಾಗಿದೆ. ನೀವು ಯಾವುದೇ ತನಿಖೆ ನಡೆಸದೆ ಹಿಂದೆ ಸರಿದಿದ್ದೀರಿ ಮತ್ತೆ ಅವ್ರು ಅಪರಾಧ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಿ. ನನ್ನ ಪ್ರಕಾರ ಇದು ಆಘಾತಕಾರಿಯಾಗಿದೆ ಅಂತ ಸಿಬಲ್ ಹೇಳಿದ್ದಾರೆ.
And says, the report also doesn't say it belongs to him. It says the fact that it was placed there must have been placed with your tacit consent. I mean, under what logic? I mean, even a deputy secretary in the government of India is allowed a procedure which is consistent with the law, namely articles of charge, inquiry.
ನ್ಯಾಯಾಂಗವನ್ನ ದಿನನಿತ್ಯ ಒಂದಲ್ಲ ಒಂದ್ ರೀತಿಯಲ್ಲಿ ಗುರಿಯಾಗಿಸಲಾಗ್ತಾ ಇದೆ. ಅದನ್ನ ಈ ಸರ್ಕಾರದ ಉನ್ನತ ಸಾಂವಿಧಾನಿಕ ಹುದ್ದೆಯಲ್ಲಿರೋರೇ ಮಾಡ್ತಾ ಇದ್ದಾರೆ. ಈ ದೇಶದ ನ್ಯಾಯಾಂಗದ ಸ್ವಾತಂತ್ರ್ಯ ಈಗ ಅಪಾಯದಲ್ಲಿದೆ ಅಂತ ಸಿಬಲ್ ಎಚ್ಚರಿಸಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.